ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ, ನಮಗೊಂದು ಬೊಲೆರೋ ಮ್ಯಾಕ್ಸಿ ಪಿಕಪ್ ಗಾಡಿ ಕಳಿಸ್ಕೊಟ್ಟಿದ್ರಿ ನೀವು.
ಹಾಂ, ಹೌದು ರೀ ಸರ್.
ಏನೈತೆ ರೀ ಮಾಡಲಣ್ಣ?
1.7 ಐತ್ರಿ.
1.7 Bolero Pickup ರೀ. ಮಾಡಲ್ ಏನೈತೆ ರೀ?
ಹಾಂ ರೀ, ಮಾಡಲ್ 2024 ಐತ್ರಿ.
ಓಕೆ, ಗಾಡಿ ಓನರ್ ಎಷ್ಟಾಗಿದೆ ರೀ?
ಸಿಂಗಲ್ ಓನರ್ ರೀ.
ಓಕೆ, ರನ್ನಿಂಗ್ ಎಲ್ಲ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಅದು ರನ್ನಿಂಗ್ ಅಷ್ಟು ನೋಡಿಲ್ಲ ರೀ ನಾವು.
ಹೌದ್ರಾ?
22,000 ಆಗ್ಯದ ರೀ ಸರ್.
22,000 ರನ್ನಿಂಗ್ ಐತ್ರಿ?
ಹಾಂ ರೀ.
ಓಕೆ ಸರ್, ಟೈರ್ ಪರ್ಸೆಂಟೇಜ್ ಎಷ್ಟು ಐತ್ರಿ? ಫ್ರಂಟ್, ಬ್ಯಾಕ್ ಸೈಡ್, ಸ್ಟೇಪ್ನಿ ಐದು ಟೈರ್?
ಹಾಂ, 90% ಐತ್ರಿ.
90% ಐತ್ರಿ?
ಹಾಂ ರೀ.
ಓಕೆ, ಇನ್ನು ಗಾಡಿ ಇಂಜನ್ ಕಂಡೀಷನು, ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ? ಕರೆಕ್ಟಾಗಿ ಐತ್ರಿ?
ಓಕೆ, ಹೊಸದು ಐತ್ರಿ. ಏನು ನಾವು ಏನೂ ಓಡಿಸೇ ಇಲ್ಲ ರೀ ಅದನ್ನ ರನ್ನಿಂಗ್ ಅಷ್ಟು ಜಾಸ್ತಿ.
ಓಕೆ, ಗಾಡಿ
ರನ್ನಿಂಗ್ ಮೇಲೆ ನಿಮಗೆ ಗೊತ್ತಾಗತ್ತಲ್ಲ ರೀ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ ಸಣ್ಣ ಪುಟ್ಟ?
ಏನೂ ಇಲ್ಲ ರೀ, ಎಲ್ಲ ಹೊಸದು ಐತ್ರಿ.
ಗಾಡಿ ಮೇಲೆ ಕೇಸಸ್ ಹತ್ತಿರ ಏನೂ ಇಲ್ಲ ರೀ?
ಏನೂ ಇಲ್ಲ ರೀ. ಸಿಂಗಲ್ ಓನರ, ಯಾವ ಕೇಸ್ ಇಲ್ಲ, ಏನೂ ಇಲ್ಲ.
ಓಕೆ ಸರ್, ಇವಾಗ ಗಾಡಿ ಲೋನ್ದಾಗ ಐತೆ ಏನು ಫುಲ್ ಕ್ಯಾಶ್ದಾಗ ಐತ್ರಿ ಅಣ್ಣ?
ಫುಲ್ ಕ್ಯಾಶ್ದಾಗ ಐತ್ರಿ, ಏನೂ ಲೋನ್ ಅದು ಏನೂ ಇಲ್ಲ ರೀ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಇರ್ಬೋದು ರೀ, ಹೌದ್ರಾ?
ಹೆಂಗೆ ರೀ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಐತ್ರಿ, FC, insurance ಎಲ್ಲ?
ಎಲ್ಲ ರನ್ನಿಂಗ್ ಐತ್ರಿ, ಎಲ್ಲ ರನ್ನಿಂಗ್ನಾಗ ಐತ್ರಿ.
ಮೈಲೇಜ್ ಎಲ್ಲ ಏನು ಕೊಡ್ತೈತ್ರಿ ಅಣ್ಣ ಗಾಡಿ ನಿಮ್ಮದು?
ಮೈಲೇಜ್ 15 ಕೊಡ್ತೈತೆ ರೀ.
15 ತನಕ ಕೊಡ್ತಿದ್ರಾ?
ಹಾಂ ರೀ.
ಓಕೆ, ಗಾಡಿಗೆ ಏನೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೇನು ರೀ ನೀವು?
ಏನು ರೀ?
ಎಕ್ಸ್ಟ್ರಾ ಫಿಟೆಡ್ ಏನು ರೀ ಮಾಡಿಸಿದ್ದೀರಾ ನಿಮ್ಮ ಕಡೆಯಿಂದ ಗಾಡಿಗೆ?
ಎಕ್ಸ್ಟ್ರಾ ಫಿಟೆಡ್ ಅಂದ್ರೆ ಅದು ಹಿಂದೆ ಪಾಟ ಗೀಟ ಹಾಕ್ಸೀವಿ ರೀ.
ಹೌದ್ರಾ?
ಹಾಂ, ಆಮೇಲೆ ಟೇಪ್ ಅದು ಹಾಕ್ಸೀವಿ ರೀ, ಎಲ್ಲ ಐತ್ರಿ ಉಳ್ಕಿದ್ದೆಲ್ಲ.
ಒಳಗೆ ಸೌಂಡ್ ಐತೈತ್ರಿ?
ಸೌಂಡ್ ಸಿಸ್ಟಮ್ ಅದು ಐತ್ರಿ.
ಓಕೆ ರೀ ಸರ್, ರೇಟ್ ಏನು ಹೇಳ್ತಾ ಇದ್ದೀರಿ ಗಾಡಿಗೆ?
ಓಕೆ. ರೇಟ 9.5 ಹೇಳ್ತೀವಿ ರೀ ಸರ್.
9.5 ರೀ?
ಹಾಂ ರೀ.
ಓಕೆ, 9 ಲಕ್ಷದ
ಯಾಕಂದ್ರೆ ಜಾಸ್ತಿ ನಾವು ಏನೂ ಯೂಸ್ ಮಾಡಿಲ್ಲ ರೀ. ಲಾಸ್ಟ್ 9 ಬಂದ್ರೆ ಬಿಡ್ತೀವಿ ರೀ ಸರ್.
ಓಕೆ, ಹೇಳೋದು ರೇಟು 9,05,000?
ಹಾಂ ರೀ.
Okay, 9,05,000 ಹೇಳತ್ತೀರಿ ಸರ್, 9.5 ಹೇಳತ್ತೀರಿ?
9.5 ಸರ್, 9.5 ಹೇಳಿ. ಲಾಸ್ಟ್ ನೋಡಿ ಅದ್ರಾಗ ಹೆಚ್ಚು ಕಮ್ಮಿ ಆದ್ರೆ ಕೊಟ್ಬಿಡ್ತೀವಿ ರೀ.
9ರ ತನಕ ಬಂದ್ರೆ ಕೊಡ್ತೀರಿ?
ಹಾಂ ರೀ.
ಓಕೆ, ಗಾಡಿ ಏನು ಫುಲ್ ಕ್ಯಾಶ್ದಾಗೆ ತೊಂದ್ರಿ ಸರ್ ನೀವು?
ಹಾಂ, ಫುಲ್ ಕ್ಯಾಶ್ದಾಗ ತೊಗೊಂಡೇವೆ ರೀ ನಾವು.
ಓಕೆ, ಇವಾಗ ತೊಗೊಂಡವರು ಇವಾಗ ನಿಮ್ಮ ಗಾಡಿ ಇವಾಗ ಏನು ತೊಗೋಬೇಕಂತಾರಲ್ಲ ಅವರಿಗೆ 9 ಲಕ್ಷ ತನಕ ಗಾಡಿ ಕೊಡ್ತೀರಿ ನೀವು?
ಹಾಂ, ಲಾಸ್ಟ್ 9 ಅಂದ್ರೆ ಬಿಡ್ತೀವಿ ರೀ.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಏನು ಹೆಂಗೆ ರೀ ಸರ್?
ಹೆಂಗೆ ರೀ?
ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ರೀ ನೀವು ಬೇಟೆ ಕೂತ್ ಬಳಿಕ ನಿಮ್ಮ ಮುಂದೆ?
ಹಾಂ, ನೋಡೋಣ ರೀ, ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ಒಂದು 10 ಕಡಿಮೆ ಮಾಡ್ಬೋದು ಅಷ್ಟೇ.
ಹೌದ್ರಾ?
ಹೇಳೋದು 9.5 ಹೇಳ್ತೀವಿ ರೀ. ನೋಡಿದ್ರೆ 9 ಅದು ಫೈನಲ್ ಮಾಡ್ಬೋದು.
ಓಕೆ ರೀ, ಇದು ಲೊಕೇಶನ್ ಎಲ್ಲಿ ಐತ್ರಿ ಸರ್ ಗಾಡಿ ಇರೋದು?
ಲೊಕೇಶನ್ ಬಂದು ಇದು ಮುಧೋಳ ಐತ್ರಿ, ಬಾಗಲ್ಕೋಟ್ ಡಿಸ್ಟ್ರಿಕ್ಟ್ ಮುಧೋಳ ರೀ.
ಓಕೆ, ಇದೇ ರೀ ತಮ್ಮದು ಕಾಂಟ್ಯಾಕ್ಟ್ ನಂಬರ್?
ಹಾಂ, ಇದೆ ಕಾಂಟ್ಯಾಕ್ಟ್ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
Okay okay sir.
Okay, thank you sir.